ಏಕೆಂದರೆ ಸುಮಾರು ಜನ ವ್ಯಾಪಾರಂ ದ್ರೋಹ ಚಿಂತನಂ ಅಂತ ಸರ್ವೇ ಸಾಮಾನ್ಯವಾಗಿ ರೈತರಿಗೆ ಮೋಸ ಮಾಡ್ತಾರೆ. ರೈತರು ಹೊರಗಡೆಯಿಂದ ತರ್ತಾರೆ, ಆ ಕೋಳಿ ಪೀಡ್ಸು ಮತ್ತೊಂದು ಇಂಜೆಕ್ಷನ್ ಬಿ ಕಾಂಪ್ಲೆಕ್ಸ್ ಇಂಜೆಕ್ಷನ್ ಕೊಟ್ಟಿರ್ತಾರೆ, ಮೈ ದುಮ್ಗಿರ್ತದೆ, ಮೈ ಕಟ್ಟಿರ್ತದೆ ಚೆನ್ನಾಗಿ. 8 ತಿಂಗಳು ಮರಿ 25 kg ಬರ್ತದೆ, ಅಷ್ಟು ಬರೋಕ್ಕೆ ಸಾಧ್ಯ ಇಲ್ಲ. ನ್ಯಾಚುರಲ್ ಮೇವು ಮೇದದ್ದು 15 kg 20 kg ಇರಬೇಕು. 25-30 kg ಬರ್ತದೆ ಅಂದರೆ ಬಿ ಕಾಂಪ್ಲೆಕ್ಸ್ ಇಂಜೆಕ್ಷನ್ ಕೊಟ್ಟಿರ್ತಾನೆ, ಕೋಳಿ ಪೀಡ್ಸ್ ಹೊಡೆದಿರ್ತಾನೆ, ನೀರು ತುಂಬಿರ್ತಾನೆ. ಅದು ನಮ್ಮ ವಾತಾವರಣಕ್ಕೆ ತಗೊಬಂದಾಗ ಏನು ಮಾಡ್ತದೆ, ಹಿಡಿಯೋದಿಲ್ಲ ಎನ್ವೈರ್ಮೆಂಟು ವೇರಿಯೇಷನ್ ಆದಾಗ. ಅದರಿಂದ ದಯವಿಟ್ಟು ರೈತರು ಯಾರೇ ಸಾಕಿ ಸಂತೋಷ, ಬಟ್ ರೈತರಲ್ಲಿ ರೈತರು ಮೋಸ ಮಾಡ್ಕೋಬೇಡಿ. ಅದು ಹುಳ್ಳಿಕಾಳು ತುಂಬಿ ನೀರು ಹೊಡಿದ್ಬೇಡಿ, ಹೊಟ್ಟೆಗೆ ನೀರು ತುಂಬಿ ಬಿಡ್ತಾರೆ, ಆ ಮರಿ ತಗೊಂಡು ಹೋಗ್ತಾರೆ, ಆ ಮರಿ ಬದುಕೋದಿಲ್ಲ. ಹುಳ್ಳಿಕಾಳನ್ನ ಮರಿಗೆ ಹೆಚ್ಚೆ ಕೊಡ್ತಾರೆ, ದಾವು ಬಲ್ಕ ಹಾಕ್ಬೇಕಾದ್ರೆ ನೀರು ಹೆಚ್ಚೆ ಕುಡಿತದೆ, ಹೊಟ್ಟೆ ಪುಡುವ ಕಾಣಿಸ್ತದೆ, ತೂಕ ಬರ್ತದೆ, ಕೊಟ್ಬಿಡ್ತಾರೆ. ಆಗ ಮರಿ ಅದು ಶಕ್ತಿ ಇದ್ದದ್ದು ಬದುಕುತ್ತದೆ, ದುರ್ಬಲವಾಗಿರೋದು ಸಾಯ್ತದೆ. ಅದ್ರ ಬದಲು ಒಳ್ಳೆ ತಳಿ ನೋಡಿ, ಸಿರೋಹಿ ಬೆಟರ್ then ನಮ್ಮ ಕರ್ನಾಟಕ ವಾತಾವರಣಕ್ಕೆ ಸಿರೋಹಿ ಸೂಪರ್ ಹಿಟ್ಟು. ಬೋಯರ್ ಸಾಕ್ಬೋದು, ಬೋಯರ್ ಸಾಕೋದು ಭಾರಿ ಕಷ್ಟ, ಸಾಕೋದು ಕಷ್ಟ. ಜಮುನ್ ಪಾರಿ ಸಾಕ್ಬೋದು, ವಾತಾವರಣಕ್ಕೆ ಹಿಡಿತದೆ, ಮಾಂಸ ಸೇಲ್ ಆಗಲ್ದು, ಆಲ್ ಪರ್ಪಸ್, ಮಿಲ್ಕ್ ಪರ್ಪಸ್ಸು. ಸಿರೋಹಿ ಹಾಕಿ ಬೇರೆ ನಮ್ಮ ನಾಟಿ ಆಡನ್ನೇ ಹಾಕ್ಬೋದು. ನಮ್ಮ ಕರ್ನಾಟಕದ ನಾಟಿ ಆಡು ಬೆಟರು, ಬಟ್ ಮಾಂಸ ಬೇಗ ಡೆವಲಪ್ ಆಗಲ್ದು. ಒಂದು ಮ್ಯಾಕ್ಸಿಮಮ್ 25-30 kg ಇದೆ, ಹೈಯೆಸ್ಟು ಅಂದರೆ ಒಳ್ಳೆ ಕ್ವಾಲಿಟಿ ಅಂದರೆ 35 kg ಬರ್ತದೆ ಅಷ್ಟೇ. ಇದು ಒಳ್ಳೆ ಕ್ವಾಲಿಟಿ ಅಂದರೆ 70-80 kg ಗಂಟು ಪಡ್ಕೋಬೋದು. ಇಲ್ಲ, ಜೀವನ ಅಂದಮೇಲೆ ಲಾಭ ಇರಲೇಬೇಕು. ಲಾಭಕ್ಕೋಸ್ಕರ ಸಾಕ್ತೀನಿ ಅಂದರೆ ಒಂದು ಕುಟುಂಬ ಸುಖವಾಗಿರಬೇಕು ಅಂದರೆ 50 ಮೇಕೆ ಇದ್ದರೆ ಆತ ಶ್ರಮ ವಹಿಸಿ ಮಾಡಿದ್ರೆ ಆ ನೆಮ್ಮದಿ ಸುಖಕ್ಕೆ ಸಾಕ್ಬೋದು. ದುರಾಸೆ ಇಲ್ದೇ ಒಂದು ಕುಟುಂಬಕ್ಕೆ 50 ಮೇಕೆ, 3 ಗಂಡಾಡಿದರೆ, ಹೆಣ್ಣಾಡು 50 ಇದ್ದು 3 ಗಂಡಾಡಿದರೆ ಆ ನೆಮ್ಮದಿ ಜೀವನ ಸಾಗಿಸ್ಬೋದು ಒಂದು ಕುಟುಂಬ ಅಂದರೆ. ಯುವಕರು ಆಡು ಸಾಕಿರುವ ಅನುಭವಸ್ಥರ ಹತ್ರ ತಗೊಳ್ಳಿ. ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಬೆಳೆದು ಹುಟ್ಟಿರ್ತಾವಲ್ಲ ಮರಿಗಳು, ಅದನ್ನೇ ತಗೊಳ್ಳಿ. ನೀವು ರಾಜು ಹೊಸಬ್ರು ಮಾಡೋರು, ಹಳಬರು ತೊಂದರೆ ಇಲ್ಲ, ಅನುಭವ ಇದ್ದರೆ. ರಾಜಸ್ಥಾನದಿಂದ ಡೈರೆಕ್ಟಾಗಿ ತತ್ತೀರಿ, ಅಲ್ಲಿಂದ ಬರಬೇಕಾದ್ರೆ ನಾಸಿಕ್ ಇಲ್ಲೆಲ್ಲ ಇಳಿಸ್ತಾರೆ, 1-2 ಮರಿ ಲಾಸ್ ಆಯ್ತದೆ, ಅಲ್ಲಿಂದ 10 ಮರಿ ಅಷ್ಟು ಲಾಸ್ ಆಗೋಯ್ತು. ಒಂದು 200 ಪೀಸ್ ತತ್ತೀವಿ ಅಂದರೆ ಒಂದು 10 ಮರಿ ಅಷ್ಟು ಹೊತ್ತೋಗಿರ್ತದೆ. 2 days 2 night ಆಯ್ತದೆ ಅಲ್ಲಿಂದ ಜರ್ನಿ, 1200 ಕಿಲೋಮೀಟ್ರು. ಅದರಿಂದ ಇಲ್ಲೇ ಒಂದು 10 ರೂಪಾಯಿ ಹೆಚ್ಚು ಕಡಿಮೆ ತಗೊಳ್ಳಿ. ಅಲ್ಲಿ ನಿಮ್ಗೆ ಯಾವ್ದು ಕೊಡ್ತಾನೆ ಮರಿ ಅಂತ ಲಿಗಬೇಕಲ್ಲ, ಒಗ್ಗಿರೋರೇ ಆಗಬೇಕು. ನಾವು ಇದು ಉಪಕಸಬು ಅಂತ ಮಾಡ್ತಾ ಇರೋದು. ನಾವು ಮಿನಿಮಮ್ ಅಂದರೆ 85, ಮ್ಯಾಕ್ಸಿಮಮ್ ಒಂದು 100 ಹಾಕ್ತೀವಿ ಅಷ್ಟೇ ಮರಿನ. ನಮ್ಮ ಮೇಕೆ ಇದರಲ್ಲಿ ಒಂದು 41 ಅಡಿ ಉದ್ದ, 25 ಅಡಿ ಅಗಲ ಇದೆ. ಎಕ್ಸ್ಟ್ರಾ ಸಣ್ಣ ಬೇಬಿನ ಹಾಕೊಳ್ಳೋದಕ್ಕೆ ಮಿಷಿನ್ ಮನೆ ಇದೆ, ಇಲ್ಲಿ ರೇಷ್ಮೆ ಮನೆ ಪಕ್ಕ ಮಿಷಿನ್ ಮನೆ ಇರೋದ್ರಿಂದ ಅದು ಆ ಮನೆ. ಅಲ್ಲಿ ನಾವು ಬೇಬಿನ 3 ತಿಂಗಳಂಟ ಅಲ್ಲಿ ಹಾಕೊಂಡಿರ್ತೀವಿ ಬೆಚ್ಚನೆ ವಾತಾವರಣಕ್ಕೆ ಅಂತ. ಯಾವುದೇ ಕಾರಣಕ್ಕೂ ಬೇಬಿ ಸಾವಿನ ಪ್ರಮಾಣ ಕಡಿಮೆ ಆಗಬೇಕು ಅಂದರೆ ಬೆಚ್ಚನೆ ವಾತಾವರಣಕ್ಕೆ ಇರಬೇಕು. ಮಿನಿಮಮ್ ಅಂದರೂ ಒಂದು 25 ದಿನ ಒಳ್ಳೆ ವಾತಾವರಣದಲ್ಲಿ ಇಡಿ, ಸರಿನಾ? ಮರಿ ಜೊತೆ ಬಿಟ್ಬಿಡೋದು, ಅದು ಮರಿ ತಾಯಿ ಇನ್ನೊಂದು ಆಡು ಇನ್ನೊಂದು ಆಡು ಕಿತ್ತಾಡಿದಾಗ ಕಾಲಿಗೆ ತುಳಿದು ಬಿಡೋದು, ಈ ಥರ ಮಾಡ್ತವೆ. ಸಪ್ರೇಟ್ ಮಾಡಿ, ಬೇಬಿ ಕಿಡ್ಸು ಒಂದು ಕಡೆ ಇರಲಿ, ಬೆದೆಗೆ ಬಂದ ಆಡನ್ನೇ ಒಂದು ಕಡೆಗೆ ಸಪ್ರೇಟ್ ಮಾಡಿ. ತುಂಬದ ಗರ್ಭಿಣಿ ಆಡಿರ್ತಾವಲ್ಲ, ಪ್ರೆಗ್ನೆಂಟ್ ಆಡು, ಅದನ್ನು ಸಪ್ರೇಟ್ ಮಾಡಿ. ಯಾವುದೋ ಒಂದು ಬಲಿಷ್ಠವಾದ ಆಡು, ದುರ್ಬಲ ಆಡು ಪ್ರೆಗ್ನೆಂಟ್ ಆಗಿರ್ತದೆ, ಆಡನ್ನ ಹೊಟ್ಟೆ ಮೇಲೆ ಹೊಟ್ಟೆ ಭಾಗದಲ್ಲಿ ಗುದ್ದಾಗ ಅದು ಅಬಾರ್ಷನ್ ಆಗೋ ಸಾಧ್ಯತೆ ಉಂಟು. ಮುಖ್ಯವಾಗಿ ನೀವು ಕಾಳಜಿ ವಹಿಸಿ. ಮೇಕೆ ಫಾರಂ ಮಾಡಿ ಬಂಡವಾಳ ಹಾಕೋದು ಮುಖ್ಯ ಅಲ್ಲ, ಆ ಫಾರಂ ಬಗೆಯಾಗಿ ಆ ಮೇಕೆಗಳ ಬಗ್ಗೆ ಕಾಳಜಿ ಮುಖ್ಯ.
ಪ್ರೆಗ್ನೆಂಟ್ ಆಡು ಹೆಂಗೆ ಡೈವರ್ಟ್ ಮಾಡಬೇಕು, ಬೆದೆಗೆ ಬಂದ ಆಡನ್ನು ಎಲ್ಲಿಗೆ ಹಾಕಬೇಕು, ಈದ ಆಡನ್ನ ಹೆಂಗೆ ಸಪ್ರೇಟ್ ಮಾಡಬೇಕು, ಇವೆಲ್ಲ ನಿಮ್ಮ ಕಾಳಜಿ ಇರಬೇಕು. ಎಲ್ಲನೂ ಕುರಿ ಮಂದೆ ಅಂತಾರಲ್ಲ, ಅದು ಕುರಿ ಮಂದೆ ಅನ್ನೋ ಪ್ರಶ್ನೆನೇ ಬಿಟ್ಬಿಡ್ಬೇಕು ನಾವು. ಎಲ್ಲ ಕೂಡಾಕ್ಬಿಟ್ರೆ ದುರ್ಬಲ ಆಗಿರೋದು ಸಾಯ್ತದೆ, ಪ್ರಬಲ ಆಗಿರೋದು ಬದುಕ್ತಾ ಇರ್ತದೆ. ಒಂಥವಿದ್ದಾಗ ಮೇವು ಮೇಯುವಾಗಲೇ ಕಿತ್ತಾಡ್ತೇವೆ ಕೊಂಬು ಕೊಂಬಲಿಯೇ. ಹಾಗೇನು ಮಾಡಬೇಕು, ವಿಭಜನೆ ಮಾಡಬೇಕು. ಅದರಲ್ಲಿ ಈದಾಡು ವಿಭಜನೆ ಮಾಡಬೇಕು. ಅದರಲ್ಲೂ ಮೇಯ್ನಾಗಿ ಅಂದರೆ ಗರ್ಭಾವಸ್ಥೆ ಇರ್ತದಲ್ಲ ಆಡು, ಇನ್ನೊಂದು ಆಡು ಗುದ್ದುಬಿಟ್ರೆ ಅಬಾಷನ್ ಆಗ್ಬಿಡ್ತದೆ. ಆಗ ನಮಗೆ ತಿರುಗಿ ಇನ್ನು 3 ತಿಂಗಳು ಬ್ರೀಡಿಂಗ್ ಬರ್ಬೇಕಾದ್ರೆ ಹಿಂಸೆ. ಕುರಿ ಮತ್ತು ಮೇಕೆ ಸಾಕಾಣಿಕೆಯಿಂದ ಕಳ್ಕುವಂಥದ್ದು ಏನೂ ಇಲ್ಲ. ನಮ್ಮ ಹತ್ರ ಯಾವಾಗಲೂ ಜೋಬಲ್ಲಿ ದುಡ್ಡಿದೆ ಅಂತ ಕಷ್ಟ ಬಂತು ಅಂದರೆ ಮದ್ದೂರು ಪೇಟೆಗೆ ಹೊಡ್ಕೊ ಹೋದರೆ ಒಂದು ಮರಿ ಕುಯ್ಬೋದು. ನಮ್ಮ ಲೋಕಲಲ್ಲಿ ಹಬ್ಬ ಬಂದಾಗ ಜನಗಳು ಬರ್ತಾರೆ, ಅವ್ರಿಗೆ ಸಾಗಾಣಿಕೆ ಮಾಡಿದ್ರೆ ಸಾಕು. ವಿಶ್ವಾಸ ಉಳಿಸ್ಕೋಬೇಕು, ಮೋಸ ಮಾಡೋದು ಬೇಡಿ, ಸಂಪಾದನೆ ಮಾಡಿ ವಿಶ್ವಾಸ ಉಳಿಸ್ಕೊಂಡು ವ್ಯವಸಾಯ ಮಾಡಿದ್ರೆ ತೊಂದರೆ ಇಲ್ಲ. ಮೇಕೆ ಸಾಕಾಣಿಕೆ, ಕುರಿ ಸಾಕಾಣಿಕೆ ಲಾಭದಾಯಕ. ಶ್ರಮ ಒಂದೇ ಹಿಂಸೆ, ಶ್ರಮ ಪಡಬೇಕು ಅನ್ನೋದು ಬಿಟ್ಟರೆ ಖಂಡಿತ ಲಾಭದಾಯಕ. ಅದೇ ಜೊತೆಗೆ ಉದ್ಯೋಗ ಸಿಗ್ತದೆ. ಯಾವನೋ ಒಂದು ಸಾಫ್ಟ್ವೇರ್ ಕಂಪ್ನಿನ ಮತ್ತೊಂದು ಕಂಪ್ನಿನ ಎಲ್ಲೋ ಹೋಗಿ ನಾವು ಕೈ ಕಟ್ಕೊಂಡು ನಿಂತ್ಕೋದ್ ಬದಲು ನಮ್ಮ ಹತ್ರ ಜಮೀನಿದ್ರೆ ಆರೋಗ್ಯ ದೃಷ್ಟಿಯಿಂದ ವ್ಯವಸಾಯ ಮಾಡ್ಬೋದು. ಜೊತೆಗೆ ಗೊಬ್ಬರ ಸಿಗ್ತದೆ. ಯಾವುದೇ ರಾಸಾಯನಿಕ ಗೊಬ್ಬರ ಹಾಕ್ತೀನಿ. ನಾವು ಒಂದು 22 ಕುಂಟೆ ರೇಷ್ಮೆ ಕಡ್ಡಿ ಬೆಳೀತಾ ಇದ್ದೀವಿ. ಯಾವುದೇ ರೀತಿ ಗೊಬ್ಬರ ಹಾಕೋದೇ ಇಲ್ಲ, ಬರೀ ಕೊಟ್ಟಿಗೆ ಗೊಬ್ಬರ ಹಾಕಂದೇ ಬೆಳೀತಾ ಇದ್ದೀವಿ. ರಾಸಾಯನಿಕ ಗೊಬ್ಬರ ಉಪಯೋಗಿಸ್ತಾರೆ.
ಈ ಥರ
ಜೊತೆಗೆ ತಪ್ಪದೆ ಪ್ರತಿ ಮೇಕೆಗೂ 6 ತಿಂಗಳಿಗೆ ಒಂದು ಬಾರಿ PPR FMDನ ಮಷನ್ should ಹಾಕಿಸ್ಬೇಕು. ಅದು ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ತದೆ ಇಂಜೆಕ್ಷನ್ ಕೊಡಿಸೋದ್ರಿಂದ. ಕಾಯಿಲೆಗಳು ಸೃಷ್ಟಿ ಆದಮೇಲೆ ಬಡ್ದಾಡೋದ್ಕಿಂತ, ಕಷ್ಟಪಡೋದ್ಕಿಂತ ಕಾಯಿಲೆ ಬರೋಕ್ಕೆ ಮುಂಚೆ ಮುಂಜಾಗೃತಿಯಾಗಿ ಸಾಮೂಹಿಕವಾಗಿ ಹಾಕ್ಸೋದು ಒಳ್ಳೆಯದು. 6 ಮಂತು ಒಂದು FMD, 6 month ಆದ ನಂತರ PPR ಇಷ್ಟು ಕೊಡ್ಸ್ಕೊಬಂದ್ರೆ ಸರ್ವೆ ಮ್ಯಾಕ್ಸಿಮಮ್ ಕಾಯಿಲೆಗಳು ಬರೋದಿಲ್ಲ.
ವರ್ಷಕ್ಕೆ
2 ಬಾರಿ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು.
2 ಬಾರಿ ಆಕ್ಸಿಡೆಂಟ್.
ಕೆಲವು ಸಿರೋಹಿ ಮೇಕೆ ತಳಿ ಜೀವನ ಶೈಲಿ ಒಂದು 8ರಿಂದ 10 ವರ್ಷ ಇರ್ತದೆ. ಕೆಲವರು ಬೇಗ ದಪ್ಪ ಆಗ್ಬಿಡ್ತು ಅಂತ ಕಟ್ ಮಾಡ್ತಾರೆ, ಹಾಗೆ ಮಾಡಬಾರ್ದು. ಈಗ ಕೆಲವು ಒಂದು ಮರಿ ಇದೆ, ಅದು ನೋಡಿದ್ದೀರಲ್ಲ, ಅದು 3ನೇ ಸೂಲಿಗೆ ಈಗ ಪ್ರೆಗ್ನೆಂಟ್ ಆಗಿರೋದು, 2 ಸೂಲಿ ಇದಿರೋದು. ಅದು ಈಗ ಜೀವಂತನೇ ಒಂದು 50-60 kg ಬರ್ತದೆ. ತುಂಬ ಗರ್ಭಿಣಿ ಅದು, ಪ್ರೆಗ್ನೆಂಟ್, ಇನ್ನೇನು ಡೆಲಿವರಿ ಟೈಮ್ ಅದು. ಜನ ಏನು ಮಾಡ್ತಾರೆ, ಹೆವಿ ಸೈಜ್ ಆಯಿತು ಅಂದ್ಬಿಟ್ಟು ಬೇಗ ಕಟ್ ಮಾಡಿಬಿಡ್ತಾರೆ. ಒಂದು 8 ವರ್ಷ ಇಡ್ಬೋದು.
8 ವರ್ಷ.
8 ವರ್ಷ ಆರೋಗ್ಯಕ್ಕಿದ್ದರೆ 10 ವರ್ಷ ಗಂಟು ಇಡ್ಬೋದು. ಸರಾಸರಿ 8 ಆಯ್ತದೆ. 8 ಆದಮೇಲೆ ಅರ್ಧ ಆಯುಷು ಅಂತ, ಅರ್ಧ ಆಯುಷು ಮುಗ್ದಿದೆ ಅಂತ. 8 ಆದಮೇಲೆ ಕಟ್ ಮಾಡಿಬಿಡ್ಬೋದು. ಬೇಕಾದ್ರೆ ಮಾಂಸ ಪರ್ಪಸ್ಗೆ ಚೆನ್ನಾಗಿರ್ತದೆ. ಉತ್ತಮವಾದ ಮಾಂಸ ಸಿಕ್ಕಬೇಕು ಅಂದರೆ ವಾತ್ ಮರಿಗಳು 1 ವರ್ಷದ ಮೇಲೆ 3 ತಿಂಗಳು ಕಟ್ ಮಾಡಿದ್ರೆ ಉತ್ತಮ. 35 kg ಮಾಂಸ ಬರ್ತದೆ 1 ವರ್ಷದ ಮೇಲೆ 3 ತಿಂಗಳಿಗೆ. ಒಂದು ಶಿರೋಹಿ ತಳಿ ಮೇಕೆ ವಾತ ಮೇಲು 35ರಿಂದ 40 kg ಬರ್ತದೆ. 8 ಆದಾಗ ಅರ್ಧ ಆಯುಷು ಅಂತ, ಮೇಕೆಗೆ ಅರ್ಧ ಆಯುಷ್ ತುಂಬಿದೆ ಅಂತ 8 ಅಂದರೆ ಆಚೆಗೆ ಒಂದು 3-4 ವರ್ಷ ಸಾಕ್ಬೋದು. ಹೆಣ್ಮರಿ ಆದರೆ ಇಟ್ಕೊಳ್ಳಿ, ಗಂಡು ಮರಿನ ಕೊಟ್ಬಿಡಿ. 1-2 ವರ್ಷ 2.5 ವರ್ಷ ಗಂಡು ಮರಿ ಕೊಟ್ಬಿಡು, ಕಟ್ ಮಾಡೋದು ಸರಿ. ಉತ್ಕೃಷ್ಟವಾದ ಮಾಂಸ ಇರ್ತದೆ. 1.5 ವರ್ಷದಿಂದ 2.5 ವರ್ಷದೊಳಗೆ ಕಟ್ ಮಾಡಿದ್ರೆ ಉತ್ಕೃಷ್ಟವಾದ ಮಾಂಸ ಇರ್ತದೆ. ಬ್ರೀಡಿಂಗ್ ವಾತನ 8 ವರ್ಷ ಗಂಟು ಇಟ್ಕೋಬೋದು. ಬ್ರೀಡಿಂಗಿಂದ ಸಪ್ರೇಟ್ ವಾತ ಮಾಡಿರ್ತೀವಲ್ಲ, ಆ ಥರ ಇಟ್ಕೋಬೋದು. ಬ್ರೀಡಿಂಗ್ ವಾತ ಸಪ್ರೇಟ್ ಮಾಡಬೇಕು ಅಂದರೆ ಎರಡನೇ ಶೂಲ್ ಒಂದನೇ ಶೂಲ್ಗೆ ಒಂದು ಮರಿ ಇರ್ತದಲ್ಲ, ಅದು 4.5 kg 4 kg ಇದ್ದರೆ ಅದನ್ನು ಉತ್ಕೃಷ್ಟವಾಗಿ ಸಾಕಿದ್ರೆ ಅದು ಬ್ರೀಡಿಂಗ್ ಆಯ್ತದೆ. 10ರಿಂದ 12 ತಿಂಗಳಾದಮೇಲೆ ಜಿಗಿತಕ್ಕೆ ಬಿಡಬೇಕು. ಆದ್ರೆ ಮುಂಚಿತವಾಗಿ ಬಿಡಬಾರ್ದು. ಸಪ್ರೇಟ್ ಹಗ್ಗ ಹಾಕಿ ಕಟ್ಟಿ ಅದು ಪೋಷಣೆ ಮಾಡ್ಕೊಂಡಿರ್ಬೇಕು. ಖಂಡಿತವಾಗಿ ಒಂದು ವರ್ಷ ಒಂದು ಗಂಡು ಮೇಕೆನ ಆ ಬ್ರೀಡಿಂಗ್ಗೆ ಅಂತ ಸಾಕ್ತೀವಲ್ಲ ನಾವು, ಆ ವಾತನ ಸಪ್ರೇಟು ವಿಭಜನೆ ಮಾಡಿ ಸಾಕಬೇಕು. ಯಾಕೆಂದರೆ ಸಣ್ಣ ಮರಿನ ಬ್ರೀಡಿಂಗ್ ಬಿಟ್ಟಾಗ ಅದು ವೀರ್ಯನ ಸುರ್ಸೋದ್ರಿಂದ, ಹೆಣ್ಣು ಮೇಕೆ ಬೆದೆಗೆ ಬಂದಾಗ ವೀರ್ಯ ಸುರ್ಸೋದ್ರಿಂದ ಅದು ಉತ್ಕೃಷ್ಟವಾಗಿ ಬೆಳೆ ಬರೋದಿಲ್ಲ ವಾತ. ಅಂದರೆ ದಯವಿಟ್ಟು ಈಗ ನಮ್ಮ ಗಂಡಸರಲ್ಲಿ ನಮ್ಮ ಕಾನೂನು ರೀತಿ ಮಾಡ್ಕೊಂಡಿರ್ತೀವಿ, 21 ವರ್ಷ ಗಂಡಿಗೆ, ಹೆಣ್ಣಿಗೆ 18 ವರ್ಷ ಅಂತ. ಬಟ್ ಆ ಮೇಕೆಗಳಿಗೆ ಏನು ಗೊತ್ತಿರೋದಿಲ್ಲ. ಅದು ಪ್ರಾಯಕ್ಕೆ ಬಂದಾಗ ಜಿಗಿಗೆ ಪ್ರಯತ್ನ ಪಡ್ತದೆ. ಜಿಗಿದಕ್ಕೆ ಪ್ರಯತ್ನ ಪಡಿದ್ರೆ ದೈಹಿಕವಾಗಿ ಕುಬ್ಜತೆ ಶುರುವಾಗ್ತದೆ. ಜೊತೆಗೆ ಮೇಕೆನ ವಾತ ಅದಲ್ಲ, ಅದನ್ನು 5 ವರ್ಷಕ್ಕೆ 4 ವರ್ಷಕ್ಕೆ ಬದಲಾವಣೆ ಮಾಡಬೇಕು. ಬೇರೆ ಫಾರಮಿಂದ ಇಲ್ಲಿಗೆ ತರಬೇಕು, ಇಲ್ಲಿ ಫಾರಮಿಂದ ಬೇರೆ ಕೊಡಬೇಕು. ಅನುವಂಶೀಯತೆ ಅನ್ನೋದು ಮನುಷ್ಯನಲ್ಲಿ ಹೆಂಗೆ ಇದೆಯೋ, ಯಾವ ರೀತಿ ಅನುವಂಶೀಯತೆ ಮಕ್ಕಳು ಹುಡ್ತವೋ ಅದೇ ರೀತಿ ಮೇಕೆಗಳಲ್ವೇ. ಈಗ ಗಂಡು ಮೇಕೆ ಹೆಣ್ಣು ಮೇಕೆ ಸಂಭೋಗ ನಡೆದು ಒಂದು ಮರಿ ಹೆಣ್ಣು ಮರಿ ಹುಟ್ಟಿರ್ತದೆ. ಅದಕ್ಕೆ ಇನ್ನೊಂದು ಬಾರಿ ಬೇಕಾದ್ರೆ ಅದೇ ವಾತದಿಂದ ಸಂಭೋಗ ನಡೆಸ್ಬೋದು, ಬ್ರೀಡಿಂಗ್ ಮಾಡಿಸ್ಬೋದು. ಮತ್ತು ಮೊಮ್ಮ ಬರೀ ಮರಿ ಬರ್ತದಲ್ಲ, ಅದರಿಂದ ಬ್ರೀಡಿಂಗ್ ಮಾಡಿಸ್ತಾ ಇದ್ದಾಗ ಜಿಡ್ಡು ಬರ್ತವೆ, ಗಿಡ್ಡು ಮರಿಗಳು ಬರ್ತವೆ. ಅವೆಲ್ಲ ಅಂತ ಅಂಗಹೀನತೆ ಸೃಷ್ಟಿ ಆಯ್ತವೆ ಅದರಲ್ಲೂ. ಅವೆಲ್ಲ ಹೋಗಬೇಕು ಅಂದರೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು. ಒಂದು 4 ವಾತ ಇದ್ದರೆ ಈ ವಾತ ಆ ವಾತ ಕೊಡಿಸ್ಬಾರ್ದು. ಬ್ರೀಡಿಂಗ್ ಬಂದಾಗ ಓ ಸರಿ ಯಾವ ವಾತನ ಕೊಡಿಸಿದ್ದೋ ಸಪ್ರೇಟ್ ವಾತನ ಬೇರೆ ಮಾಡಿಸ್ಬೇಕು ಅನ್ಬೇಕು. ಇಲ್ಲ ಹತ್ತಿರದ ಫಾರಮ್ಗಳು ನೆನ್ಪಿಟ್ಕೊಂಡು ನಮ್ಮ ವಾತನ ಅವರು ಕೊಟ್ಟು 2 ವರ್ಷ 3 ವರ್ಷ ಆದಮೇಲೆ ಅವ್ರ ವಾತನ ನಾವು ತಗೊಳ್ಬೇಕು. ಕ್ರಾಸಿಂಗ್ ಅಂತೀವಲ್ಲ, ಆ ಥರ ಮಾಡಿಸ್ಕೋಬೇಕು. ಒಂದೇ ವಾತನಿಂದ ಬರೀ ಎಲ್ಲ ಹೆಣ್ಣುಗಳಿಗೂ ಕೊಡಿಸ್ತಾ ಇದ್ದಾಗ ಏನಾಯ್ತದೆ, ಗಿಡ್ಡು ಮರಿ ಬರ್ತವೆ, ಸಣ್ಣ ಸಣ್ಣ ಬಂದ್ಬಿಡ್ತವೆ ಮರಿಗಳು, ಚೋಟ ಬರ್ತವೆ. Krushi Parichaya ಅನ್ನೋ ಕಾರ್ಯಕ್ರಮನ ಮಾಡ್ತಾಯಿದ್ರೆ ಭಗವಂತ ನಿಮಗೆ ಯಶಸ್ವಿ ಸಿಗಲಿ ಅಂತ ಆಶಿಸೋಣ. ಪ್ರತಿಯೊಬ್ಬ ರೈತರು ನೋಡಿ ಇದರಲ್ಲಿ ಬರುವಂಥ ಒಳ್ಳೆಯ ವ್ಯಕ್ತಿತ್ವನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಕೃಷಿ ಚಟುವಟಿಕೆ ಬಗ್ಗೆ ಯಾವ ರೀತಿ ಆಧುನಿಕತೆ ಮತ್ತು ತಂತ್ರಗಾರಿಕೆನ ಉಪಯೋಗಿಸಬೇಕು, ತಾಂತ್ರಿಕತೆನ ಅಂತ ಮಾಡ್ಕೊಂಡು ಅದರಿಂದ ಫಲನ ಪಡ್ಕೊಂಡು ಪ್ರತಿಯೊಬ್ಬರು ನೋಡಿ Krushi Parichaya ತುಂಬ ಚೆನ್ನಾಗಿದೆ. ಜೊತೆಗೆ ನೋಡಿ ಕಾಲ ಕಳೆಯೋದಕ್ಕಿಂತ ಅದನ್ನು ಅವಲಂಬಿಸ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.